ತುರುವೇಕೆರೆಯ ಎಲ್ಲ ಕಲಾಭಿಮಾನಿಗಳು ಹಾಗೂ ಕಲಾರತ್ನಗಳು ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ರವರ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ. ಆ ದಿನ ದಿನಾಂಕ 18/9/2025 ಗುರುವಾರ ಸಂಜೆ ಶ್ರೀಯುತ ಸ್ವರ್ಣಕುಮಾರ್ರವರ ಸ್ವರ್ಣ ಮೆಲೋಡಿಸ್ ಆರ್ಕೆಸ್ಟ್ರಾ ಕಾರ್ಯಕ್ರಮ ಸಂಜೆ 7 ಗಂಟೆಗೆ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಹಾಗಾಗಿ ನಮ್ಮ ತುರುವೇಕೆರೆಯ ಎಲ್ಲ ಕಲಾವಿದರು ಮತ್ತು ಕಲಾವಿದರ ಕಲಾಭಿಮಾನಿಗಳು ಹಾಗೂ ಸಾಹಸ ಸಿಂಹನ ಅಭಿಮಾನಿಗಳು ದಯಮಾಡಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಅದು ಅಲ್ಲದೆ ಇನ್ನೊಂದು ನಮ್ಮೆಲ್ಲರಿಗೂ ದಶಕಗಳಿಂದ ಕಾಯ್ತಾ ಇರ್ತಕ್ಕಂಥ ಸಂತಸದ ಸುದ್ದಿ, ನಮ್ಮ ಅಪ್ಪಾಜಿಯವರಾದ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಈ ವರ್ಷ ಕರ್ನಾಟಕ ರತ್ನ ಎಂಬ ಬಿರುದನ್ನು ಕರ್ನಾಟಕ ಸರ್ಕಾರ ನೀಡಿದೆ. ಆ ಸರ್ಕಾರದ ಎಲ್ಲ ಅಧಿಕಾರಿ ವರ್ಗದವರೆಗೂ, ಪದಾಧಿಕಾರಿಗಳಿಗೂ ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯವರಿಗೂ, ಕಲಾವಿದರಿಗೂ ಸಹ ಇದನ್ನು ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಒಂದು ಧನ್ಯವಾದವನ್ನು ತುರುವೇಕೆರೆ ತಾಲೂಕು ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಸಮಯವನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಈ ನಮ್ಮ ವಿಷ್ಣು ಸೇನಾ ಸಮಿತಿ ಹಲವಾರು ವರ್ಷಗಳಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಎಂಬ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಅಂದರೆ ಶಾಲಾ ಮಕ್ಕಳಿಗೆ ಟೈ, ಬೆಲ್ಟು ಮತ್ತು ಲೇಖನ ಸಾಮಗ್ರಿ, ನೋಟ್ ಪುಸ್ತಕ ಈಗಳನ್ನು ನೀಡುತ್ತಾ ಬಂದಿದೆ. ಅದೇ ರೀತಿ ಇನ್ನೂ ಮುಂದಿನ ದಿನಗಳಲ್ಲಿ ನಾವು ಮತ್ತು ID card, school bag, lunch bag ಈ ತರಹದ ವಸ್ತುಗಳನ್ನು ನೀಡಬೇಕು ಮತ್ತು ಕಲಿಕಾ ಸಾಮಗ್ರಿ ಆದಂತಹ ಟೀಚಿಂಗ್ ಏಡ್ಗಳನ್ನು ಸಹ ನೀಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಒಂದು ನಮ್ಮ ಕನಸನ್ನು ಸಹಕಾರ ಮಾಡಲಿಕ್ಕೆ ನಾವು ಮಾಡ್ತೀವಿ ಅನ್ನೋ ಗ್ಯಾರಂಟಿಗೆ, ಅಂದರೆ ನಂಬಿಕೆ ನಮಗೆ ಬರೋದಕ್ಕೋಸ್ಕರ ನಮ್ಮ ತುರುವೇಕೆರೆಯ ವಿಷ್ಣು ಸೇನಾ ಸಮಿತಿಯಲ್ಲಿದ್ದಂತಹ ಸದಸ್ಯರುಗಳ ಸಂಖ್ಯೆ ಈಗ ಹೆಚ್ಚಾಗ್ತಾ ಇದೆ. ಅದಕ್ಕೆ ದಂಡಿನಶಿರ ಹೋಬಳಿಯ DB Chandrashekhar ಅಂತ ಅವ್ರನ್ನ ದಂಡಿನಶಿರ ಹೋಬಳಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಅವರ ಸಹಪಾಠಿಗಳು ತುರುವೇಕೆರೆಯ ನಗರದಲ್ಲಿ ಸಿದ್ಧಲಿಂಗೇಶ್ವರ ಟ್ರೇಡರ್ಸ್ ಅಂತ ಅಂಗಡಿ ಇಟ್ಕೊಂಡು ಅವರು ಎಲೆಕ್ಟ್ರಿಕಲ್ ವರ್ಕ್ ಮಾಡಿಕೊಂಡು ಎಲ್ಲರ ಸೇವೆ, ಜನಸೇವೆಯೂ ಮಾಡ್ತಾ ಇರ್ತಕ್ಕಂಥ ಶ್ರೀಯುತ ಸಿದ್ಧಲಿಂಗಣ್ಣವರು ಸಹ ನಮ್ಮ ವಿಷ್ಣು ಸೇನಾ ಸಮಿತಿಗೆ ವಿಷ್ಣು ಅಭಿಮಾನಿಗಳಾಗಿ ಸೇರ್ಪಡೆಗೊಂಡು ಅವರ ಒಂದು ಸಹಭಾಗಿತ್ವದಲ್ಲಿ ಮತ್ತು ತುರುವೇಕೆರೆ ತಾಲೂಕಿನ ಎಲ್ಲ ಅಭಿಮಾನಿಗಳನ್ನು ಜೊತೆಗೂಡಿಸ್ಕೊಂಡು ಸದಸ್ಯತ್ವ ಮಾಡಿಕೊಂಡು ಮುಂದೆ ಇನ್ನೂ ಹೆಚ್ಚಿನ ಸಹಾಯವನ್ನು, ಸಹಕಾರ ಸೇವೆಯನ್ನು ಮಾಡ್ತೀವಿ ಅಂತೇಳಿ ತುರುವೇಕೆರೆಯ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದ.
ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ಸಾಹಸ ವಿಷ್ಣುವರ್ಧನ್ ಅವರಿಗೆ ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಆ್ಯಕ್ಚುಲಿ ಅದು ನಮ್ಮ ಪ್ರಕಾರ ಅವ್ರಿಗೆ ಜೀವಂತವಾಗಿದ್ದಾಗಲೇ ಕೊಡಬೇಕಾಯ್ತು, ಅದು ಲೇಟಾಯಿತು. ಕಾರಣಗಳು ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಆದರೂ ಸಹಿತ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ತುಂಬ ಖುಷಿ ವಿಚಾರ. ಹಾಗೆಯೇ ಅವ್ರ ಕಾರ್ಯಕ್ರಮಗಳು ವಿಷ್ಣು ಸೇನಾ ಸಮಿತಿ ಏನಿದೆ ಅದು ಕಾರ್ಯಕ್ರಮಗಳನ್ನ ಮಾಡ್ಕೊತ ಬರ್ತಾಯಿದೆ. ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ಬುಕ್ಸು ಅವನ್ನೆಲ್ಲ ಕೊಟ್ಕೊತ ಬರ್ತಾಯಿದೆ. ಹಾಗೆಯೇ 18ನೇ ತಾರೀಕು ವಿಷ್ಣುವರ್ಧನ್ ರವರ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರ್ಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಪ್ರತಿ ಸಲನೂ ಮಾಡ್ತಾಯಿದ್ದೀವಿ. ಈ ಸಲನೂ ಸಹಿತ ಅತಿ ಹೆಚ್ಚಿನ ಜನಸಂಖ್ಯೆ ಸೇರ್ಕೊಂಡು ಅತಿ ಹೆಚ್ಚಿನ ಕಾರ್ಯಕ್ರಮ ಮಾಡಬೇಕು ಅಂತ ಇಡೀ ಸಂಘ ತೀರ್ಮಾನ ಮಾಡಿರೋದ್ರಿಂದ ಎಲ್ಲರೂ ಸಹಭಾಗಿತ್ವ, ಸಾರ್ವಜನಿಕರ ಸಹಭಾಗಿತ್ವ ಇದಕ್ಕೆ ಭಾಳ ಮುಖ್ಯ. ಹಂಗಾಗಿ ಸಾರ್ವಜನಿಕರ ಜೊತೆಗೂಡಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡೋಣ, ಯಶಸ್ವಿ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ನಾವು ಈ ತಾಲೂಕಿನಲ್ಲಿ ವಿಷ್ಣು ಸೇನಾ ಸಮಿತಿ ಇತ್ತು, ಆದರೆ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ನಮಗೂ ಗೊತ್ತಿರಲಿಲ್ಲ. ನಾವೀಗ ಸದ್ಯದಲ್ಲಿ ನಮ್ಮ ಕಿಟ್ಟಣ್ಣರ ಸಹಭಾಗಿತ್ವದಲ್ಲಿ ಸೇರ್ಕೊಂಡಿದ್ದೀವಿ. ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಕೊಡ್ತಾ ಇರೋದು ನಮ್ಗೆ ಹೆಮ್ಮೆಯ ವಿಚಾರ. ಅದೇ ನಿಟ್ಟಿನಲ್ಲಿ ಸರ್ಕಾರ ಒಂದು 2 ಎಕರೆ ಜಾಗನ ಮಂಜೂರು ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಸಂಘದ ಪರವಾಗಿ ಕೇಳ್ಕೊಳ್ತಾ ಇದ್ವಿ. ಮತ್ತು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ತಾಲೂಕಲ್ಲಿ ನಡಿಬೇಕು. ಎಲ್ಲ ಶಾಲೆಗಳು, ಹಳ್ಳಹಳ್ಳಿ ಇರ್ತಕ್ಕಂಥ ಎಲ್ಲ ಶಾಲೆಗಳಿಗೂ, ಗೌರ್ಮೆಂಟ್ ಶಾಲೆಗಳಿಗೆ ಪುಸ್ತಕ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಟೈ ಆಗಿರ್ಬೋದು, ಎಲ್ಲವಕ್ಕೂ ವಿಸ್ತರಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.